ಸತಿ ಹೆಂಡತಿ, ಸಲಹು ಕಾಪಾಡು, ಸುತೆ ಮಗಳು, ಹವನ ಹೋಮ ಯಜ್ಞ, ಹಸುಳೆ ಮಗು, ಆಳ್ವೆ ಆಳುವೆ, ಒಸಗೆ ಸಂತೋಷ ಶುಭವಾರ್ತೆ. ಕಾರಕಳ ಕಾರ್ಕಳ ಉಡುಪಿ ಜಿಲ್ಲೆಯ ಒಂದು ತಾಲೂಕು ಕೇಂದ್ರ. ಕೆನೆ ಸಾರ ತಿರುಳು, ತಾಳ್ವೆ ಸಹಿಸುವೆ, ತೃಷೆ ಬಾಯಾರಿಕೆ, ದಿವಂ ಆಕಾಶ, ನಗಾಳಿ ಪರ್ವತಗಳ ಸಮೂಹ, ನಗ ಪರ್ವತ, ಆಳಿ ಸಮೂಹ, ನಿಡುಕರು ನಿಡಿದಾಗಿ ನಿಂತಿರುವ, ನಿಡು ನಿಂದಿರುವ, ಗೊಮ್ಮಟಮೂರ್ತಿ, ಬಸಿರು ಗರ್ಭ ಗರ್ಭಾಶಯ, ಬಿಳಿಯ ಕೊಳ ಬೆಳಗೊಳ ಶ್ರವಣ ಬೆಳಗೊಳ, ಬೇಲನಾಡು ಬೇಲೂರು, ಮೊಗ ಮುಖ, ಲತೆ ಬಳ್ಳಿ, ಶರ್ವ ನೃಪತುಂಗನ ಮತ್ತೊಂದು ಹೆಸರು, ಸುರಭಿ ಸುಗಂಧ ಸುವಾಸನೆ, ನಂದಿನಿ ಗೋವು, ಖಗ ಪಕ್ಷಿ, ಕ ಆಕಾಶ, ಗ ಗಮಿಸುವುದು ಸಂಚರಿಸುವುದು, ಆಕಾಶದಲ್ಲಿ ಸಂಚರಿಸುವುದು ಪಕ್ಷಿ, ಮೃಗ ಪ್ರಾಣಿ, ಉರಗ ಹಾವು, ಹಿಂಗತೆ ಹಿನ್ನೆಲೆಯ ಕತೆ, ಇನಿದು ಇನಿದಾದ ಸವಿಯಾದ ರುಚಿಯಾದ, ಪಾಲು ಹಾಲು, ಸೊಲ್ಲು ಮಾತು, ಎಮ್ಮ ನಮ್ಮ, ತೃಷೆ ದಾಹ ಬಾಯಾರಿಕೆ, ದಕ್ಕಿಸು ನೀಡು, ಹಿಮ ಮಂಜು, ಕರಾವಳಿ ಸಮುದ್ರ ತೀರ, ಪೆರ್ದೆರೆ ದೊಡ್ಡ ಅಲೆ, ಘೋಷ ಗಟ್ಟಿಯಾಗಿ ಹೇಳುವುದು, ಗಡಿ ಸೀಮೆ ಎಲ್ಲೆ, ಯೋಧ ಸೈನಿಕ, ಕೊರಳು ಧ್ವನಿ, ತನು ದೇಹ, ತೆರು ನೀಡು ತ್ಯಾಗ ಮಾಡು, ಹುತಾತ್ಮ ದೇಶಕ್ಕಾಗಿ ಪ್ರಾಣ ತೆತ್ತವ, ಸ್ಮರಣೆ ನೆನಪು, ನೆರೆ ಪಕ್ಕ, ನೆರಳು ಆಶ್ರಯ, ಮೊಳಗು ಅಬ್ಬರ, ಬೆಳಕು ಜ್ಞಾನ, ಕುಟಿಲ ಮೋಸ ವಂಚನೆ, ಕುಪಿತ ಸಿಟ್ಟಿನಿಂದ ಕೂಡಿದ, ಕುಜನರು ಕೆಟ್ಟ ಜನರು, ಸಟೆ ಸುಳ್ಳು, ಆತ್ಮ ತನ್ನ, ಉಡುರಾಜ ನಕ್ಷತ್ರಾಧಿಪತಿ ಚಂದ್ರ, ಊರ್ಜಿತ ರೂಢಿಯಲ್ಲಿರುವ, ಒಲ್ಮೆ ಪ್ರೀತಿ, ಕೆಲ ಕೆಲವು, ಕೈಯಾಸೆ ಲಂಚ ಆಮಿಷ, ಚತುರೋಪಾಯ ಸಾಮದಾನ, ದ್ವಿಜ ಬ್ರಾಹ್ಮಣ, ನೃಗೋದ ಆಲದ ಮರ, ಪತಿಕಾರ್ಯ ಸ್ವಾಮಿ ಕಾರ್ಯ, ಆಸಕ್ತನಾದವನು, ಪಾಲಿಸು ಕಾಪಾಡು ಸಲಹು, ಪೆರ್ಚು ಹೆಚ್ಚು ವೃದ್ಧಿಸು, ಪೆರ್ಮರ ದೊಡ್ಡ ಮರ, ಪೊರೆ ಕಾಪಾಡು, ಬಲ್ಲಿದ ಬಲಿಷ್ಠ ಹಣವಂತ, ಭಜಕ ಪೂಜಿಸುವವನು, ಭಟ ಸೈನಿಕ, ಮಿಡಿ ಹೀಚು, ವರ್ಣ ಅಕ್ಷರ, ವ್ರತಿ ನಿಯಮವುಳ್ಳವನು, ಮುನಿ ತಪಸ್ವಿ, ಶ್ರುತಿ ವೇದ, ಸಂಪನ್ನ ಗುಣಶಾಲಿ, ಸಾಧನ ಸಹಾಯ, ಐಸಿರಿ ಐಶ್ವರ್ಯ ಸಂಪತ್ತು, ಕುತೂಹಲ ಅನುಭವಿಸುವ ತಿಳಿದುಕೊಳ್ಳುವ ಹಂಬಲ, ಆಶ್ಚರ್ಯ ಉತ್ಸುಕತೆ, ಕೊಪ್ಪರಿಗೆ ಕಡಾಯಿ, ಗುಮ್ಮಾಗಿ ಸುಮ್ಮನೆ ಯಾರ ಬಳಿಯಲ್ಲಿ ಮಾತನಾಡದೆ, ಗೋಸಾಯಿ ಸನ್ಯಾಸಿ ಬೈರಾಗಿ, ತಿಕ್ಕಲು ಬುದ್ಧಿಭ್ರಮಣೆ ಹುಚ್ಚು, ದಾದೇರು ಸೇವಕಿಯರು, ದಿರ್ಸು ವಸ್ತ್ರ ಬಟ್ಟೆ, ಮೊಗೆ.